ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ನಾವು ಹೊಟ್ಟೆ ಪಾಲಿಗೆ ಇಲ್ಲಿ ಮುದುಕಿಯರಾಗಿ ಇಲ್ಲಿ ಕುಡ್ತೇವ್ರಿ. ಈ ನಮಗೆ ವಾಸ ಬರತೈತಿ. ಕಸಾರ್ಕ್ ಬಂದು ಮನ್ಯಾಗ ಹೋಗಿ ರೋಗ ಆಗಿ ಬಿದ್ರ ನಾವು ಹೊಟ್ಟಿಗೆ ಏನು ತಿನ್ನು ಬಿದ್ರ ಮಾಡ್ರ ಅಂದ್ರೆ ಒಟ್ಟ ಯಾರು ಮಾಡಾಕ್ತಾ ಇಲ್ಲ.
ಹುಕ್ಕೇರಿ ಪಟ್ಟಣದ ಲಂಡೂರಿಯಲ್ಲಿ ಹೊಲಸು ಕೊಳಚೆ ದುರ್ನಾತ ಇದ್ರೂ ಬ್ರಿಡ್ಜ್ ಮೇಲೆ ತರಕಾರಿ ಮಾರುಕಟ್ಟೆ ನಿರ್ಮಾಣ ಕೈಗೆತ್ತಿಕೊಂಡ ಹುಕ್ಕೇರಿ ಪುರಸಭೆ ಅಧಿಕಾರಿಗಳು. ಹುಕ್ಕೇರಿ ಪಟ್ಟಣ ಸುತ್ತಮುತ್ತಲಿರುವ ಗ್ರಾಮಗಳಲ್ಲಿಯ ಭಾರಿ ಮಳೆಯಾದರೆ ಈ ಲಂಡೂರಿ ನಾಲಿಗೆ ಅಪಾರ ಪ್ರಮಾಣದ ನೀರು ಹರಿದು ಬಂದು ಅನಾಹುತ ಸೃಷ್ಟಿ ಮಾಡುತ್ತೆ. 2 ವರ್ಷ ಹಿಂದೆ ಭಾರಿ ಮಳೆಯಿಂದಾಗಿ ಅಕ್ಕಪಕ್ಕದ ಮನೆಗಳಿಗೆ ನೀರು ನುಗ್ಗಿ ಅಪಾರ ಹಾನಿ ಉಂಟು ಮಾಡಿತ್ತು. ಕಾರುಗಳು ಕೂಡ ನೀರಿನಲ್ಲಿ ಹರಿದು ಹೋಗಿದ್ದವು. ಇಂತಹ ಸ್ಥಳದಲ್ಲಿ ಈಗ 90 ಲಕ್ಷ ರೂಪಾಯಿ ತರಕಾರಿ ಮಾರುಕಟ್ಟೆ ನಿರ್ಮಿಸಕ್ಕೆ ಹೊಂಟಿರೋ ಹುಕ್ಕೇರಿ ಪುರಸಭೆ ಅಧಿಕಾರಿಗಳು. ಅವೈಜ್ಞಾನಿಕವಾಗಿ ನಿರ್ಮಿಸಿದ ಈ ಬ್ರಿಡ್ಜ್ ಮೇಲೆ ಲಂಡೂರಿ ನೀರು ಮಳೆಗಾಲದಲ್ಲಿ ಉಕ್ಕಿ ಹರಿಯುತ್ತದೆ. ಹುಕ್ಕೇರಿಯಲ್ಲಿ ತರಕಾರಿ ಮಾರುಕಟ್ಟೆ ಬೇಕು ನಿಜ, ಆದರೆ ಈ ಜಾಗ ಸೂಕ್ತನಾ? ರೋಗ ರುಜಿನ ಹರಡೋ ಈ ಸ್ಥಳ ಕೊಳಚೆ ದುರ್ನಾತದಿಂದ ಸೊಳ್ಳೆಗಳ ಕಾಟ ಕೂಡ ಹೆಚ್ಚಿದೆ. ತರಕಾರಿ ಹಣ್ಣು ಹಂಪಲಗಳ ಮೇಲೆ ಸೊಳ್ಳೆ ಬಂದು ಕುಳಿತು ಅವುಗಳನ್ನು ಕೊಳ್ಳುವ ಗ್ರಾಹಕರ ಆರೋಗ್ಯದ ಮೇಲೆ ಇದು ದುಷ್ಪರಿಣಾಮ ಬೀರುತ್ತದೆ. ಇನ್ನಾದರೂ ಪುರಸಭೆ ಅಧಿಕಾರಿಗಳು ಹಾಗೂ ಆಯಾ ಭಾಗದ ಜನಪ್ರತಿನಿಧಿಗಳು ಇಂತಹ ಸಮಸ್ಯೆಗೆ ಗಮನ ಹರಿಸಿ ಸುವ್ಯವಸ್ಥಿತ ತರಕಾರಿ ಮಾರುಕಟ್ಟೆ ನಿರ್ಮಿಸಿ ರೈತರಿಗೆ, ವ್ಯಾಪಾರಸ್ಥರಿಗೆ, ಸಾರ್ವಜನಿಕರಿಗೆ ಮುಕ್ತ ಸ್ವಚ್ಛ ಪರಿಸರ ತರಕಾರಿ ಕೊಳ್ಳುವಲ್ಲಿ ವ್ಯವಸ್ಥೆ ಮಾಡಿಕೊಡುವಂತೆ ಸ್ಥಳೀಯರ ಆಗ್ರಹ. ಹುಕ್ಕೇರಿ ಪಟ್ಟಣದ ಜನರು ಕೂಡ ತಮ್ಮ ಹೊಣೆ ಅರಿತು ಸ್ವಚ್ಛತೆ ಕಾಪಾಡಬೇಕಾಗಿದೆ. ಪುರಸಭೆ ಅಧಿಕಾರಿಗಳು ಈ ಬ್ರಿಡ್ಜ್ ಮೇಲೆ ತರಕಾರಿ ಮಾರುಕಟ್ಟೆ ನಿರ್ಮಿಸಲು ಹೊರಟಿದ್ದು, ಶಾಸಕ ನಿಖಿಲ್ ಕತ್ತಿ ಅವರು ತರಕಾರಿ ನಿರ್ಮಾಣ ಪ್ರದೇಶಕ್ಕೆ ಇನ್ನೊಮ್ಮೆ ಭೇಟಿ ನೀಡಿ ಪರಿಶೀಲಿಸಿ ಇಲ್ಲಿಯ ಸಮಸ್ಯೆಗೆ ಸೂಕ್ತ ನಿರ್ದೇಶನ ಅಧಿಕಾರಿಗಳಿಗೆ ನೀಡುವಂತೆ ಸಾರ್ವಜನಿಕರ ಮನವಿ. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ನಮ್ಮ ಹುಕ್ಕೇರಿ ಪುರಸಭೆ ವತಿಯಿಂದ ಹೊಸ ವೆಜಿಟೇಬಲ್ ಮಾರ್ಕೆಟ್, ಕಾಯಿಪಲ್ಯ ಮಾರ್ಕೆಟನ್ನು ನಿರ್ಮಾಣ ಮಾಡೋಕ್ಕೆ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೀವಿ.
90 ಲಕ್ಷ ವೆಚ್ಚದಲ್ಲಿ 34 ಅಂಗಡಿಗಳನ್ನು ಈ ಸ್ಥಳದಲ್ಲಿ ನಿರ್ಮಾಣ ಮಾಡಿ, ಏನು ಕಾಯಿಪಲ್ಯ ಮಾರ್ಕೆಟ್ ಇವತ್ತು ನಮ್ಮ ಹುಕ್ಕೇರಿ ಪಟ್ಟಣದ ಬೀದಿಗಳು, ರಸ್ತೆಗಳ ಮೇಲೆ ಕುಂಡಾತರು, ಅದು ತಡೆ ಹಿಡಿಯೋಕ್ಕೆ ಮತ್ತು ಒಂದು ಒಳ್ಳೆಯ ವಾತಾವರಣ ಕಾಯಿಪಲ್ಯ ಮಾರ್ಕೆಟ್ದಲ್ಲಿ ಕೊಡೋಕ್ಕೆ ಇವತ್ತು ಈ ಕಾಮಗಾರಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಮತ್ತೊಂದು ವಿನಂತಿ ನಮ್ಮ ಹುಕ್ಕೇರಿ ಪಟ್ಟಣದ ಜನತೆಗೆ ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಈಗೇನು ಕಾಯಿಪಲ್ಯ ಮಾರ್ಕೆಟ್ ಅಲ್ಲಿ ಇಲ್ಲಿ ಅದಾವು, ಅದರಿಂದ ನಿಮ್ಮ ರಸ್ತೆಗಳ ಮೇಲೆ ಹಾಗೂ ತಮ್ಮ ಓಣಿಯಲ್ಲಿ ಕೂಡ ಈ ಕಾಯಿಪಲ್ಯದ ಇನ್ನು ಹೊಲಸು ಉಳಿದಿದ್ದ ಕಾಯಿಪಲ್ಯ ಬೀಳ್ತೈತಿ, ಅದರಿಂದ ತಮ್ಮ ಎನ್ವೈರ್ಮೆಂಟ್ ಕೆಡತೈತಿ. ಅದಕ್ಕೆ ತಾವು
ಸ್ವಚ್ಛ ಮಾಡಂದ್ರೆ ಪಂಚಾಯತ್ ಅವ್ರು ಮಾಡೋದಿಲ್ಲ. ಮತ್ತೆ ಎಲ್ಲಿ ಹೋಗಂತಾರು, ಎಲ್ಲಿ ಹೋಗೋದ್ರಿ? ಇದ ಸಂಜೆ ಟೈಮ್. ಮತ್ತೆ ಅವ್ರು ಏನ್ ಹೇಳ್ರಿ ಕೇಳೋದಿಲ್ಲ ಅವ್ರ. ಎಷ್ಟ್ ಇದು ಮಾಡೋದ್ರಿ ಅವ್ರು? ಹೊಟ್ಟಿ ಪಾಲ್ಗಾಗಿ ಮಾಡ್ತೇವ್ರಿ, ಇಲ್ಲಿ ಕುಂಡ್ತೇವಿ ಜೀವನ ನಡ್ಸಕ್ಕಾಗಿ. ಮತ್ತೆ ಇವ್ರು ಮಾಡೋದಿಲ್ಲ, ನಾವು ಏನ್ ಮಾಡೋಣ್ರಿ ಹೇಳ್ರಲ್ಲ ನೀವು.
ವಾಸನೆ ಏನಾಗ್ತೈತ್ರಿ, 6 ವರ್ಷ ಆತ್ರಿ ಕಟ್ಟಡ ಕಟ್ಟಿ. ಇದು ಎಲ್ಲ ಹೊಲಸ ವೇಸ್ಟೇಜ್ ಎಲ್ಲ ಉಳಿಯಾತೈತ್ರಿ. ಇಲ್ಲಿ ಹೊಲಸ ವಾಸ ಬರತೈತಿ. ನಾವಿಲ್ಲಿ ಅಂಗಡಿ ಹಚ್ತಾವ ವ್ಯಾಪಾರಕ್ಕ. ನಾವು ಹೊಟ್ಟೆ ಸಲುವಾಗಿ ಏನಾರು ಮಾಡಾಕ ಅಂಗಡಿ ಹಚ್ಚಿರ್ತಾವ. ಸರಿ, ಇಲ್ಲಿ ಹೊಲಸು ವಾಸನೆ ನಮ್ಗೆ ಉಲ್ಟಾ ರೋಗ ಬರತೈತಿ ಸರ್.
ಹೌದಾ?
ಎಲ್ಲ ಏನೂ ಅನುಕೂಲ ಇಲ್ರಿ ಸರ್.
ಅಲ್ಲ, ಇದು ತಾಲೂಕಾ ಪ್ಲೇಸ್ ಆಗಿ ಈ ರೀತಿ ವರ್ಷಾನುಗಟ್ಲೆ ಈ ರೀತಿ ಕೊಳಚಿ ಇಲ್ಲೇ ಇರ್ತೈತೆ. ಹೆಂಗೆ ನೀವು ವ್ಯಾಪಾರ ಮಾಡ್ತೀರಪ್ಪ ಹಿಂಗ?
ಸರ್, ಹೊಲಸು ವಾಸ ಹಂಗ ನಾವು ಟಾವೆಲ್ ಹಚ್ಚಿ ಮತ್ತಿಗೆ ಹಿಂಗ ಮಾಡ್ತಾವ. ಏನು ಈ ಜಾಗ ಮಾರ್ಕೆಟ್ ಬಿಟ್ಟು, ಈ ಜಾಗ ಬಿಟ್ಟು ಬೇರೆ ಜಾಗನೂ ಇಲ್ರಿ. ಮೊದ್ಲಿಂದ ಇದೇ ಜಾಗ ಐತಿ. ಹಿಂಗಾಗಿ ಎಲ್ಲ ಭಾಳ ತ್ರಾಸ ಐತಿ ಸರ್.
ನಾಲ 6 ವರ್ಷದಿಂದ ಈ ಒಂದು ಕಟ್ಟಡ ಕಟ್ಟಿದ್ರು. ಈ ಒಂದು ಪ್ರತಿ ವರ್ಷ 12 ತಿಂಗಳಲ್ಲಿ ಈ ಕೊಳಚೆ ಇಲ್ಲಿ ಗೊಬ್ಬಂತ ನಾರ್ತಾ ಇದೆ. ಪ್ರತಿ ಸೋಮವಾರ ಇಲ್ಲಿ ಸಂತೆ ನಡೀತಾ ಇದ್ರು ಎಲ್ಲರೂ ಮೂಗು ಮುಚ್ಕೊಂಡೇ ಇಲ್ಲಿ ಸಂತೆ ಮಾಡ್ಬೇಕಾಗತ್ತೆ. ವ್ಯಾಪಾರಸ್ಥರು ಕೂಡ ಸಂಜೆ ತನಕ ಇಲ್ಲಿ ಸೊಳ್ಳೆ, ಕೊಳಚೆ ವಾಸ, ಗೊಬ್ಬು ವಾಸದಿಂದ ದಿನನಿತ್ಯ ಪರದಾಡುವಂತ ಪರಿಸ್ಥಿತಿ ಇಲ್ಲಿ ನಾವು ನೋಡ್ತಾ ಇರೋದು. ಸಂಬಂಧಪಟ್ಟ ಅಧಿಕಾರಿಗಳು ನೋಡು ನೋಡ್ತಾ ಇದ್ರು ಕಣ್ಮುಚ್ಚಿ ಕುಳಿತಿದ್ದಾರೆ. ಅದರಲ್ಲೂ ಈ ಪುರಸಭೆಯವರು ಏನ್ ಮಾಡ್ತಾ ಇದ್ದಾರೆ? ಜನರ ಜೀವನ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರಾ?